ಸುಟ್ಟು ಹೋಗುವಂಥ ಮರದಂತೆ ನೀವಿರಬಾರ್ದು, ಸುಟ್ಟು ಹೋಗುವಂಥ ಕೊಂಬೆಯಂತೆ ನೀವಿರಬಾರ್ದು. ನಿಮ್ಮ ಆತ್ಮಗಳು ನಿತ್ಯ ನರಕದ ಫಲಾಗಬಾರ್ದು. ನೀವು ನಿತ್ಯ ಜೀವ ಹೊಂದಿಕೊಂಡು ಆ ಪರಲೋಕದಲ್ಲಿ ನೀವು ಇರುವವರಾಗಿರಬೇಕು. ನಿಮ್ಮ ಜೀವಿತ ಅಲ್ಲಿ ಮುಂದೆ ಸಾಗುವಂಥದ್ದಾಗಿದೆ. ಆ ಜೀವಿತವೇ ನಿಮಗೆ ಶಾಶ್ವತವಾದಂಥ ಜೀವನವಾಗಿರುತ್ತೆ. ಅದು ದೇವರೊಂದಿಗೆ ಸಮಾಧಾನವೂ ಇರುವಂಥ ಜೀವಿತ ಇದೆ. ಅಲ್ಲಿ ಆಶೀರ್ವಾದ ಇರುವಂಥ ಜೀವಿತ ಅದು ನಿಮ್ಮದಾಗಿರುತ್ತೆ. ಅಲ್ಲಿ ಸಂತೋಷವಿರುತ್ತೆ, ಅಲ್ಲಿ ಆನಂದ ಇರುತ್ತೆ, ಅಲ್ಲಿ ಸಮಾಧಾನ ಇರುತ್ತೆ, ಅಲ್ಲಿ ಪ್ರೀತಿ ಇರುತ್ತೆ, ಅಲ್ಲಿ ಐಕ್ಯತೆ ಇರುತ್ತೆ, ಅಲ್ಲಿ ಅನ್ಯೋನ್ಯತೆ ಇರುತ್ತೆ. ಇದೆಲ್ಲ ಸಮೃದ್ಧಿಯಾದಂಥ ವಿಷಯಗಳು ಪರಲೋಕದಲ್ಲಿ ಇರುತ್ತೆ. ಆದರೆ ನರಕದಲ್ಲಿ ಯಾವುದೇ ರೀತಿಯಾದಂಥ ಒಳ್ಳೆಯ ವಿಷಯಗಳಿರುವುದಿಲ್ಲ. ಅಲ್ಲಿಗೆ ಸೇರುವವರು ಎಲ್ಲ ಪಾಪಗಳನ್ನು ಪ್ರೀತಿಸಿ ನಡೆಯುವಂಥವರಾಗಿದ್ದಾರೆ. ಎಲ್ಲ ಧೂಮಪಾನಗಳನ್ನು ಮಾಡುವವರು, ಮದ್ಯಪಾನಗಳನ್ನು ಮಾಡುವವರು, ವ್ಯಭಿಚಾರ ಮಾಡುವವರು, ಜಾರತ್ವ ಮಾಡುವವರು, ಬಂಡುತನ, ಹಗೆತನ, ಸಿಟ್ಟು, ಕಕ್ಷಭೇದ ಇವೆಲ್ಲಗಳನ್ನು ಮಾಡುವಂಥವರು ಅವರು ನರಕದ ಪಾಲಾಗುವವರು. ಅಂಥವರು ಅಲ್ಲಿ ಸುಟ್ಟು ಹೋಗುತ್ತಾರೆ. ಅಂಥವರು ಜೀವಿತ ಅಲ್ಲಿ ಕೊಂಬೆಗಳಾಗಿ ಅಲ್ಲಿ ಬೆಂಕಿಯಲ್ಲಿ ಹಾಕಲ್ಪಟ್ಟಂಥ ಕೊಂಬೆಗೆ ಸು ಸಮವಾಗಿ ಕಾಣಿಸಲ್ಪಡ್ತಾರೆ. ಅವರ ಜೀವಿತ ಅವರೇ ವ್ಯರ್ಥ ಮಾಡಿಕೊಂಡವರಾದವರು ಅವರೆಲ್ಲರೂ. ಆಮೇನ್, ಹಲ್ಲೆಲೂಯಾ. ದೇವರು ಯಾರನ್ನು ಕೂಡ ಸುಮ್ಮ ಸುಮ್ಮನೆ ನರಕಕ್ಕೆ ಹಾಕೋದಕ್ಕೆ ಅವ್ರಿಗೆ ನಾನು ಸಮಸ್ಯೆ ಇದೆಯಾ? ಅವ್ರಿಗೆ ಯಾವುದೇ ಸಮಸ್ಯೆ ಇಲ್ಲ. ಅವ್ರಿಗೆ ನಾನು ಪ್ರಾಬ್ಲಮ್ ಇದೆಯಾ? ಅವ್ರಿಗೆ ಯಾವುದೇ ಪ್ರಾಬ್ಲಮ್ ಇಲ್ಲ. ಅವರು ನ್ಯಾಯ ತೀರ್ಪನ್ನು ಕೊಡುವುದಕ್ಕೆ ಶಕ್ತನಾದ ದೇವರು. ಅವರ ಅವರ ಕ್ರಿಯೆಗಳಿಗೆ ತಕ್ಕಂತೆ ಆತನು ಪ್ರತಿಫಲ ಕೊಡುವಂಥ ದೇವರು ಆತನು ಆಗಿದ್ದಾನೆ. ಆದ್ದರಿಂದ ನಿಮ್ಮ ಕ್ರಿಯೆಗಳು ಒಳ್ಳೆಯದಾಗಿರುವುದಾದರೆ ಆತನು ನಿಮ್ಮನ್ನು ಒಳ್ಳೆಯ ಸಾಮ್ರಾಜ್ಯವಾದ ಪರಲೋಕದಲ್ಲಿ ಸೇರಿಸ್ಕೊಳ್ತಾನೆ. ನಿಮ್ಮ ಕ್ರಿಯೆಗಳು ಕೆಟ್ಟದ್ದಾಗಿರುವುದಾದರೆ, ನಿಮ್ಮ ಕ್ರಿಯೆಗಳು ಕೆಟ್ಟದ್ದಾಗಿರೋದ್ರಿಂದ ಕೆಟ್ಟವರನ್ನು ಸೇರಿಸುವಂಥ ಸ್ಥಳವನ್ನು ಆತನು ಸಿದ್ಧಪಡಿಸಿದ್ದಾನೆ. ಅದು ನರಕವಾಗಿದೆ. ಅಲ್ಲಿ ನಿಮ್ಮ ಆತ್ಮಗಳು ನಿರಂತರವಾಗಿ ಅಲ್ಲಿ ಸಾಯ್ತಾ ಇರಬೇಕು. ನಿಮ್ಮ ಆತ್ಮಕ್ಕೆ ನಿತ್ಯ ನರಕದ ಗತಿ ಆಗುತ್ತೆ. ನಿಮ್ಮ ಆತ್ಮ ಪ್ರತಿಕ್ಷಣ ಬೆಂಕಿಯಿಂದ ಉರಿಯಲ್ಪಡ್ತಾ ಇರುತ್ತೆ. ಅಲ್ಲಿ ಹುಳುಗಳು ಸಾಯದೆ ಅದು ಪ್ರತಿಕ್ಷಣವು ನಿಮ್ಮನ್ನು ಪೀಡಿಸಿ ಕಚ್ಚುತ್ತಾನೇ ಇರುತ್ತೆ. ಆ ಯಾತನೆ ನೀವು ಒಂದು ದಿನ ಅಲ್ಲ ಅನುಭವಿಸ್ಬೇಕು, ಒಂದು ವಾರ ಅಲ್ಲ ಅನುಭವಿಸೋದು, ಒಂದು ತಿಂಗಳಲ್ಲ, ಒಂದು ವರ್ಷವಲ್ಲ, ಶಾಶ್ವತವಾಗಿ ಅನುಭವಿಸ್ತಾ ಇರಬೇಕಾಗುತ್ತೆ. ಆ ಕೆಟ್ಟ ಸಾಮ್ರಾಜ್ಯವಾದ ನರಕವನ್ನು ನೀವು ಸೇರಬಾರ್ದು ಎಂಬುದಾಗಿ ಯೇಸು ಕ್ರಿಸ್ತನು ನಿಮಗೆ ಈ ದಿನ ನಿಮ್ಮ ಸಂಗಡ ಆತನು ಮಾತನಾಡ್ತಾ ಇದ್ದಾನೆ. ನೀವು ಕ್ರಿಸ್ತನಲ್ಲಿ ನೆಲೆಗೊಂಡು ತಿರುಗಿ ನನ್ನ ಕಡೆಗೆ ನೀನು ಬಾ, ನಿನ್ನನ್ನು ನನ್ನ ಮಗಳಾಗಿ ಸ್ವೀಕರಿಸ್ತೇನೆ, ನಿನ್ನನ್ನು ನನ್ನ ಮಗನಾಗಿ ಸ್ವೀಕರಿಸ್ತೇನೆ, ನೀನು ನನ್ನ ರಾಜ್ಯದಲ್ಲಿ ಸೇರುವವನಾಗಿರು. ನನ್ನ ರಾಜ್ಯದಲ್ಲಿ ಪರಿಶುದ್ಧತೆ ಇದೆ, ನನ್ನ ರಾಜ್ಯದಲ್ಲಿ ಪ್ರೀತಿ ಇದೆ, ನನ್ನ ರಾಜ್ಯದಲ್ಲಿ ನಿನಗೆ ಸಮಾಧಾನವಿದೆ, ನನ್ನ ರಾಜ್ಯದಲ್ಲಿ ನಿನಗೆ ಐಕ್ಯತೆ ಇದೆ, ನನ್ನ ರಾಜ್ಯದಲ್ಲಿ ನೀನು ಯಾವಾಗಲೂ ನನಗೆ ಮಗನಾಗಿ ಮಗಳಾಗಿ ಇರುತ್ತಿ, ನಿನ್ನನ್ನು ನಾನು ಚೆನ್ನಾಗಿ ನೋಡಿಕೊಳ್ಳುವವನಾಗಿರುತ್ತೇನೆ. ನೀನು ನನ್ನ ಸಾಮ್ರಾಜ್ಯದಲ್ಲಿ ಸೇರುವುದಾದರೆ ನನ್ನೊಡನೆ ನಿತ್ಯವೂ ನೀನು ಸಂತೋಷವಾಗಿ ಜೀವಿಸುತ್ತಿ, ಸಂತೋಷವಾದ ಜೀವನ ನನ್ನ ರಾಜ್ಯದಲ್ಲಿ ಇದೆ, ಆ ರಾಜ್ಯದಲ್ಲಿ ನೀನು ಬಾ ಎಂಬುದಾಗಿ ಯೇಸು ಕ್ರಿಸ್ತನು ಪ್ರತಿಯೊಬ್ಬರನ್ನ ಕರೀತಾ ಇದ್ದಾನೆ. ಆದರೆ ಸೈತಾನನು ಲೋಕದ ಪಾಪಗಳನ್ನು ಲೋಕದ ಜನರ ಕೈಯಿಂದ ಮಾಡಿಸ್ಕೊಳ್ತಾ ಇದ್ದಾನೆ. ಅವರ ಸಹವಾಸವನ್ನು ಮಾಡುವಂಥವರು ಕೂಡ ಆ ಪಾಪಗಳಿಗೆ ಅಡಿಕ್ಟ್ ಆಗ್ಬಿಡ್ತಾರೆ. ಅವುಗಳನ್ನು ಮಾಡುವವರು ಕೂಡ ಸೈತಾನ ಅವ್ರಿಗೆ ಹೇಳ್ತಾನೆ, ನೀವು ನನ್ನ ರಾಜ್ಯದಲ್ಲಿ ಬಂದ್ಬಿಟ್ರಪ್ಪ, ನನ್ನ ರಾಜ್ಯದಲ್ಲಿ ಗಾಂಜಾ ಇದೆ, ಧೂಮಪಾನ ಇದೆ, ಮದ ಮತ್ಸರ ಇದೆ, ಪಾಪಗಳಿದೆ, ಜಾರತ್ವ ಇದೆ, ಎಲ್ಲ ಸೆಟಪ್ಗಳದ್ದು ಇದೆ, ಏನು ಬೇಕಾದರೂ ನನ್ನ ರಾಜ್ಯದಲ್ಲಿ ಪಾಪದ ವಿಷಯಗಳನ್ನು ನೀವು ಮಾಡಿಕೊಂಡು ನನ್ನ ಜೊತೆ ನರಕಕ್ಕೆ ಬಂದ್ಬಿಡಿ ಎಂಬುದಾಗಿ ಸೈತಾನನು ಕೂಡ ಲೋಕದ ಜನರನ್ನ ಈ ರೀತಿಯಾಗಿ ಅವನು ಕರೀತಾ ಇದ್ದಾನೆ. ಒಂದು ಕಡೆಗೆ ದೇವರು ಕೂಡ ನಿಮ್ಮನ್ನ ಕರೀತಾ ಇದ್ದಾನೆ. ನೀವು ಯಾರನ್ನು ಆಯ್ಕೆ ಮಾಡ್ಕೊಳ್ತೀರೋ ಅದು ನಿಮಗೆ ಬಿಟ್ಟಂಥ ವಿಷಯ ಎಂಬುದಾಗಿ ದೇವರ ಆತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ. ಯಾಕೆಂದರೆ ದೇವರು ಯಾರನ್ನು ಕೂಡ ಬಲವಂತವಾಗಿ ತನ್ನ ಪರಲೋಕ ರಾಜ್ಯದಲ್ಲಿ ಆತನು ಸೇರಿಸಿಕೊಳ್ಳುವುದಿಲ್ಲ. ನೀವೇ ಸ್ವಂತ ತೀರ್ಮಾನವನ್ನು ತೆಗೆದುಕೊಳ್ಬೇಕು, ಅದು ನಿಮಗೆ ಬಿಟ್ಟ ವಿಷಯ.